ಲಾಸ್ಟ್ ಟೈಮು ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡ್ತಾರೆ. ಏನಪ್ಪ ಅಂತಂದರೆ, ಜೆ ಡಿ ಎಸ್ ಶಾಸಕರು ಶಿಡ್ಲಘಟ್ಟ ರವೀಣ್ಣವರು ಆ, ಕಾಂಗ್ರೆಸ್ ಪರ ಬ್ಯಾಟ್ ಮಾಡ್ತಾ ಇದ್ದಾರೆ, ಆದರೆ ನಮ್ಮಲ್ಲಿ ಇಲ್ಲಿ ಪ್ಲೇಸ್ ಜಾಗ ಖಾಲಿ ಇಲ್ಲ, ಏನೋ ಏನನ್ನ ಅನುದಾನ ಏನೋ ಕೊಡ್ಬೋದು, ಇಲ್ಲ ಏನನ್ನ ಕಾಂಗ್ರೆಸ್ಗೆ ಏನೋ ಸೇರ್ಪಡಿಸ್ಕೋಬೋದು ಅಂತಕ್ಕಂಥ ಒಂದು ಇದರಲ್ಲಿ ಅರ್ಥದಲ್ಲಿ ಮಾತಾಡಿದ್ರು. ನಿಮ್ಮ ಅದಕ್ಕೆ ಸಂಬಂಧಪಟ್ಟಂಗೆ, ಯಾಕಂದರೆ ಈಗ ನೀವು ರವೀಣ್ಣವ್ರ ಪರ ಇದ್ದೀರಿ, ನೀವೇನ ಅವ್ರನ್ನ ಸಮರ್ಥಿಸ್ಕೊಳ್ತೀರಾ ಅಥವಾ ಆ ಸ್ಟೇಟ್ಮೆಂಟ್ಗೆ ತಮ್ಮ ಸ್ಟೇಟ್ಮೆಂಟ್ ಏನು ಹೇಳ್ತೀರಿ ಅಂತ?
ನನ್ಗಿಷ್ಟೇ, ಪ್ರದೀಪ್ ಈಶ್ವರ್ ಅವರು ನೆಕ್ಸ್ಟ್ ವರ್ಷ ಶಾಸಕರೇ ಆಗಲ್ಲ, ಅವ್ರಿಗೆ ಟಿಕೆಟು ಕೊಡಲ್ಲ ಕಾಂಗ್ರೆಸ್ಸಲ್ಲಿ. ಫಸ್ಟ್ ಅದನ್ನು ಉಳಿಸ್ಕೊಳ್ಳಿ ಅವರು ಸಾಕು. ನಾ ನಾನು ಇಷ್ಟೇ ಹೇಳೋದು, ಇನ್ನೊಂದು ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ ಒಂದು ಕ್ಲಾರಿಟಿ ಇಟ್ಕೊಂಡಿರಬೇಕು, ಏನಾಗುತ್ತೆ, ಏನು ಡೆವಲಪ್ಮೆಂಟ್ ಆಗ್ತಾ ಇದೆ ಅಂತ. ಪ್ರದೀಪ್ ಈಶ್ವರ್ ಅವರು ಕೆಲವು ಒಳ್ಳೆ ಕೆಲಸಗಳು ಮಾಡ್ತಾರೆ, ಆದರೆ ಈ ಥರ ಬೇಡದಿರೋ ಮಾತುಗಳಿಂದ ಅವ್ರ ವರ್ಚಸ್ ಅವರೇ ಕಳ್ಕೊಳ್ತಾ ಹೋಗ್ತಾ ಇದ್ದಾರೆ. ನಾನು ಇಷ್ಟೇ ಹೇಳೋದು, ಇವಾಗ ರವಿ ಅವರು ಕ್ಷೇತ್ರಕ್ಕೆ ಒಳ್ಳೇದಾಗೋದ್ರಲ್ಲಿ ಏನೇ ಥರ ಒಪ್ಪಂದಗಳಿರಲಿ ಅದಕ್ಕೆ ನಾವು ನಾವು ಸಪೋರ್ಟ್ ಮಾಡೋಣ. ಇವತ್ತು ಕಾಂಗ್ರೆಸ್ ಜೊತೆ ಸೇರಿ ನಮ್ಮ ಕ್ಷೇತ್ರಕ್ಕೆ ಏನಾದ್ರು ಅನುದಾನ ತರ್ತಾರ, ತಪ್ಪೇನಿದೆ ಅದರಲ್ಲಿ? ರಾಜಕೀಯವಾಗಿ ಸೇರ್ಬೇಕಂತ ಏನಿಲ್ಲ, ಸಿದ್ಧಾಂತಗಳು ಸೇರ್ಬೇಕಂತಿಲ್ಲ. ಅನುದಾನ ತರಬೇಕು ಅಂದಾಗ ಮಾತಾಡಲೇಬೇಕಾಗುತ್ತೆ, ಕೂತ್ಕೊಳ್ಳೇಬೇಕಾಗುತ್ತೆ, ಡಿಸ್ಕಸ್ ಮಾಡಲೇಬೇಕಾಗುತ್ತೆ. ನೀವು ಸುಧಾಕರ್ ಅವ್ರನ್ನ ಬೈದು, ಕೋ ನಮ್ಮ ಚಿಂತಾಮಣಿ ಸುಧಾಕರ್ ಅವ್ರನ್ನ ಬೈದು ನೀವು ಅನುದಾನ ತರಕ್ಕಾಗಲ್ಲ, ಅವ್ರ ಜೊತೆ ಇದ್ದೇ ಅನುದಾನ ತರಬೇಕು ಕ್ಷೇತ್ರಕ್ಕೆ. ಇವಾಗ ಆಲ್ರೆಡಿ ನಮ್ಗೆ ಅನುದಾನ ಕೊಡ್ತಾ ಇಲ್ಲ, ಇನ್ನು ಬೈದ್ಬಿಟ್ಟು ಹೆಂಗೆ ಅನುದಾನ ತರಕ್ಕಾಗುತ್ತೆ? ಫಸ್ಟ್ ಅದು ಪ್ರದೀಪ್ ಈಶ್ವರ್ ಅವ್ರಿಗೆ ಗೊತ್ತಾದ್ರೆ ಸಾಕಾಗಿದೆ.